ಹಾಯ್, ಹಲೋ, ನಮಸ್ತೆ Karnataka, welcome back to my channel. ನಾಳೆ ಶ್ರಾವಣ ಸೋಮವಾರ ಶಿವನ ಪೂಜೆಯನ್ನು ಹೇಗೆ ಮಾಡಬೇಕು, ಹಾಗೆ ಶಿವನ ಪೂಜೆ ಮಾಡುವುದರಿಂದ ಏನೆಲ್ಲ ಲಾಭ ಸಿಗುತ್ತೆ ಅಂತ ಈ ವಿಡಿಯೋದಲ್ಲೇ ಹೇಳ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. Come let's go.
Shravana ಮಾಸ ಆರಂಭವಾದಂತೆ ಶಿವನ ದೇವಾಲಯದಲ್ಲಿ ವಿಶೇಷ ಅರ್ಚನೆ ಆರಂಭವಾಗುತ್ತದೆ. ಶ್ರಾವಣ ಮಾಸದಲ್ಲಿ ದೇವಾಲಯಗಳಲ್ಲಿ ಪಂಚಾಮೃತ ಅಭಿಷೇಕ ಮಾಡ್ತಾರೆ. ಹಾಗೆ ನಾನಿಲ್ಲಿ ಮೊದಲಿಗೆ ಶಿವ ಪೂಜೆ ಫಲವೇನು ಅಂತ ಹೇಳ್ತೀನಿ. ಸೋಮವಾರ ಭಗವಾನ್ ಶಿವನ ದಿನ. ಈ ದಿನದಂದು ಶಿವ ಪೂಜೆ ಮಾಡುವುದರಿಂದ ಭಕ್ತರ ಎಲ್ಲ ಅಡೆತಡೆಗಳು ದೂರವಾಗುತ್ತವೆ. ಶಿವನನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿದರೆ ನಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ಹಾಗೆ ಶಿವ ಬೇಡಿದ ವರವನ್ನು ಕೂಡ ಕೊಡುತ್ತಾನೆ. ಶಿವ ಬೇಗ ಒಲಿಬೇಕು ಅಂತಂದರೆ ಈ ಎಂಟು ವಸ್ತುಗಳನ್ನು ಪೂಜಾ ಮಂದಿರದಲ್ಲಿ ಇಟ್ಟುಕೊಂಡು ಪೂಜೆ ಮಾಡಿದರೆ ಶಿವನ ಕೃಪೆಗೆ ನಾವು ಪಾತ್ರರಾಗ್ತೀವಿ. ಆ ಎಂಟು ವಸ್ತುಗಳು ಯಾವುದು ಅಂತ ಹೇಳ್ತೀನಿ. ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಆ ಎಂಟು ವಸ್ತುಗಳಲ್ಲಿ ಮೊದಲಿಗೆ ರುದ್ರಾಕ್ಷಿ, ಗಂಗಾಜಲ, ಡಮರು, ತ್ರಿಶೂಲ, ನಂದಿ ವಿಗ್ರಹ, ನಾಗದೇವತೆ, ಕಂಚಿನ ಪಾತ್ರೆ, ಭಕ್ಷ. ಈ ಎಲ್ಲ ಎಂಟು ವಸ್ತುಗಳನ್ನು ಇಟ್ಟುಕೊಂಡು ಪೂಜೆ ಮಾಡುವುದರಿಂದ ಶಿವ ಬೇಗ ಒಲಿತಾನೆ. ಶಿವನಿಗೆ ಅತ್ಯಂತ ಪ್ರಿಯವಾದದ್ದು ಬಿಲ್ವಪತ್ರೆ. ಇದೊಂದಿದ್ರೆ ಸಾಕು ಶಿವನನ್ನು ಮೆಚ್ಚಿಸಲು. ಹಾಗೆ ದಾತುರ, ಪಾರಿಜಾತ, ಬಿಲ್ವಪತ್ರೆ, ಮಲ್ಲಿಗೆ, ಎಕ್ಕದ ಹೂವು ಇವುಗಳನ್ನು ಅರ್ಪಿಸಿ ಪೂಜೆ ಮಾಡುವುದರಿಂದ ಶಿವನು ಶೀಘ್ರದಲ್ಲೇ ಪ್ರಸನ್ನನಾಗ್ತಾನೆ. ನಮ್ಮೆಲ್ಲ ಇಷ್ಟಾರ್ಥಗಳನ್ನು ಕೂಡ ಪೂರೈಸ್ತಾನೆ. ಹಾಗೆ ನೈವೇದ್ಯ ಮಾಡಿದ ಮೇಲೆ ನೈವೇದ್ಯದಲ್ಲಿ ಬಿಲ್ವಪತ್ರೆಯನ್ನು ಹಾಕಿ ಶಿವನಿಗೆ ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಶಿವ ಬೇಗ ಸಂತುಷ್ಟನಾಗ್ತಾನೆ. ಯಾರೆಲ್ಲ ಭಕ್ತಿಯಿಂದ ಶಿವನ ಪೂಜೆ ಮಾಡ್ತಾರೋ ಅವ್ರಿಗೆಲ್ಲ ಈ ಐದು ಶಕ್ತಿಗಳು ಯಾವಾಗಲೂ ಅವ್ರ ಜೊತೆ ಇರ್ತವೆ. ಆ ಐದು ಶಕ್ತಿಗಳು ಕಾಲಭೈರವ, ನಂದೀಶ್ವರ, ವೀರಭದ್ರ, ಆಂಜನೇಯ, ಶ್ರೀರಾಮ. ಯಾರೆಲ್ಲ ಶಿವನ ಭಕ್ತರಾಗಿರ್ತಾರ, ಹಾಗೆ ಯಾರೆಲ್ಲ ಶಿವನ ನಾಮ ಜಪ ಮಾಡ್ತಿರ್ತೀರ ಅಂಥವ್ರಿಗೆಲ್ಲ ಈ ಐದು ಮಹಾಶಕ್ತಿಗಳು ಅವರ ಅವರನ್ನು ಯಾವಾಗಲೂ ರಕ್ಷಣೆ ಮಾಡ್ತಿರ್ತವೆ. ನೀವು ಕೂಡ ಶಿವಭಕ್ತರಾಗಿದ್ದರೆ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಶಿವ ಪೂಜೆ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ. ಕೆಲವೊಂದು ಮನೆಗಳಲ್ಲಿ ಶಿವಲಿಂಗವನ್ನು ಪೂಜೆ ಮಾಡ್ತಾರೆ, ಕೆಲವೊಂದು ಮನೆಗಳಲ್ಲಿ ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಹಾಗೆ ಯಾರೆಲ್ಲ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇದೆ ಹಾಗೆ ನೀವು ಮಾಡಿ. ಶಿವನಿಗೆ ಪಂಚಾಭಿಷೇಕ ಮಾಡುವುದು ಒಳ್ಳೆಯದು. ಅದು ಆಗದೇ ಇದ್ದರೆ ನೀರಾಭಿಷೇಕ ಕೂಡ ಮಾಡಬಹುದು. ಹಾಗೆ ಶಿವನಿಗೆ ಬಿಲ್ವಪತ್ರೆ ತುಂಬ ಇಷ್ಟವಾಗುತ್ತೆ. ಹಾಗಾಗಿ ಬಿಲ್ವಪತ್ರೆ ಇದನ್ನು ಅದನ್ನು ಶಿವನಿಗೆ ಅರ್ಪಿಸಬೇಕು. ಹಾಗೆ ಹೂಗಳಲ್ಲಿ ನಿಮಗೆ ಬಿಳಿ ಹೂವು ಅಂದರೆ ಶಿವನಿಗೆ ಪ್ರಿಯವಾದದ್ದು. ಹಾಗಾಗಿ ಬಿಳಿ ಹೂವನ್ನು ದೇವರಿಗೆ ಏರಿಸಿ. ಶಿವನಿಗೆ ಪಾರಿಜಾತ, ಬಿಲ್ವಪತ್ರೆ, ಮಲ್ಲಿಗೆ, ಎಕ್ಕದ ಹೂವು ಇವುಗಳನ್ನು ಅರ್ಪಿಸಿ ಪೂಜೆ ಮಾಡಿದರೆ ಒಳ್ಳೆಯದು. ಹಾಗೆ ಸೋಲಾ ಸೋಮವಾರ ಎಂದು ವೃತ ಕೂಡ ಮಾಡ್ತಾರೆ. ಈ ವೃತದ ಬಗ್ಗೆ ನಿಮಗೆ ಮಾಹಿತಿ ಬೇಕಿದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಖಂಡಿತ ವಿಡಿಯೋ ಮಾಡ್ತೀನಿ.
ಶಿವನ ಪೂಜೆ ತುಂಬ ಸಿಂಪಲು. ಶಿವನ ನಾಮಸ್ಮರಣೆ ಮಾಡ್ತಾ ಶಿವನ ಪೂಜೆ ಮಾಡಿ ಶಿವ ನಿಮಗೆ ಬೇಡಿದ ವರವನ್ನು ಕೊಡ್ತಾನೆ.
ನಾನು ಕೊಟ್ಟಂಥ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.